ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಂದು ಸೂಪರ್ ಆಗಿದೆ ನೋಡಿ. ಕಾಫಿ ಕುಡಿತಾ ಇದ್ದೀನಿ. ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗ್. ಹಾಂ, ನಾನೀಗ ಕಾಫಿ ಜೊತೆ ರಸ್ಕ್ ಬೇಕು ಅಂತ ಅಳ್ತಾ ಶುರು ಮಾಡ್ದೆ. ಕಾಫಿ ರೆಡಿ ಮಾಡಿದ ತಕ್ಷಣ ಟೋಸ್ಟ್ ಕೇಳೋಕೆ ಶುರು ಮಾಡ್ತಾನೆ. ಮೊನ್ನೆ ಇಟ್ಟಲ್ಲ ಮಗನೇ, ಗುಡ್ ಮಾರ್ನಿಂಗ್. ಏನು ಮಾಡ್ತಿದ್ದಿ ಮಗನೇ? ಹಾಂ, ಹಾಳಾಗುತ್ತೆ ಸೈಕಲ್ ಈಗ ಹಾಗೆಲ್ಲ ಮಾಡಿದ್ರೆ. ಗಂಡು ಮಕ್ಕಳೇ ಹಿಂಗೇನಪ್ಪ, ರಿಪೇರಿ ಕೂತ್ಕೊಳ್ಳೋದು. ಏನೇ ವಸ್ತು ತಂದರೂ ಅದನ್ನು ರಿಪೇರಿ ಮಾಡೋಕೆ ಕೂತ್ಕೊಂಡಾಯ್ತು. ಹೆಣ್ಮಕ್ಳಾದ್ರೆ ಇವೆಲ್ಲ ಇಲ್ಲ, ಅವ್ರು ಪಾಡಿಗೆ ಮೇಕಪ್ ಐಟಮ್ ಇಟ್ಕೊಂಡು ಕೂತ್ಕೊಂಡು ಇದೆ. ಹೌದು. ಆ್ಯಕ್ಚುಲಿ ಮ್ಯಾಗಿ ಮಾಡಿದೆ ಇವತ್ತು. ಎರಡೆರಡು ಸರಿ ನೀರು ಬಿಟ್ಟರು, ಹಾಗಾಗಿ ಸ್ವಲ್ಪ ಬೆಡ್ಶೀಟ್ ಎಲ್ಲ ನೆನೆಸಿಟ್ಟಿದೆ, ಎಲ್ಲ ತೊಳೆದಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ಲಾಸ್ಟಿಗೆ ತಿಂಡಿ ತಿಂದೆ. ಅವನು ರಸ್ಕ್ ಟೋಸ್ಟ್ ಬೇರೆ ರಸ್ಕ್ ತಿಂದ್ಬಿಟ್ಟಿದ್ನ, ಹಂಗಾಗಿ ತಿಂಡಿ 11 ಗಂಟೆಗೆ ತಿಂದ್ವಿ. ಇಲ್ಲಿ ನೋಡಿ, ಅವ್ನು ಬುರುಡೆ ಹೊಡೆದು ನನ್ನ ತುಟಿ. ಅಪ್ಪ, ಅವ್ನು ಬಂದು ಹಿಂಗೆ ಡ್ಯಾಶ್ ಕೊಟ್ಟ ಒಂದು ತಲೆ ಹೊಡೆದು ಊದೋಯ್ತು ನನ್ನ ತುಟಿ. ಇವನೇ ಇದು ಯಾರು ಮಾಡಿದ್ ಮಗನೇ? ನೀನಾ? ಮಮ್ಮಂಗೆ ಉಬ್ಬು ಮಾಡಿಯಲ್ಲ.
ಹ್ಞೂ.
ನನ್ನ ಮಗ ಮೊಟ್ಟೆ ಬೇಯಿಸ್ಕೊಟ್ರೆ ಚೆನ್ನಾಗಿಲ್ಲ ಅಂತೇಳಿ ತಿಂದೇ ಇಲ್ಲ. ಅಯ್ಯೋ, ನನ್ನ ತುಟಿ ಊದೇ ಹೋಯ್ತು. ಮೊನ್ನೆ ಎಲ್ಲೋಡು ಉಬ್ಬು ಮಾಡಿದ್ ನೀನು. ಅದಕ್ಕೆ ಓಪನ್ ಮಾಡ್ಬೇಕಾ? ಎಂತ ಹೇಳು? ಓಪನ್ ಓಪನ್ ಮಾಡಿ ಏನೋ ಹೇಳು. ಓಪನ್ ಮಾಡಿಕೊಡಿ ಏನೋ. ಓಪನ್ ಓಪನ್ ಮಾಡಿ. ಓಪನ್ ತೋರ್ಸು, ವಿಡಿಯೋ ಮಾಡು ಅಂತ ಅದಕ್ಕೆ ಮಾಡಿದೆ ನೋಡಿ. ಇವತ್ತು ಬಿಸಿಲು ಬಿಟ್ಟಿದ್ದು ಅಂತ ನೀರು ಬೇರೆ ಎರಡು ಸಾರಿ ಬಿಟ್ಟಿದ್ರು. ಬಿಸಿಲು ಬಿಟ್ಟಿತ್ತು ಅಂತ ಇರ ಬರ ಬೆಡ್ಶೀಟು ಬಟ್ಟೆ ಎಲ್ಲ ತೊಳೆದಾಕಿದ್ದೀನಿ. ನಾಳೆಗೂ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೋಡಿ, ನನ್ನ ಮಗನ ತಲೆ ಹೊಡೆದು ತುಟಿ ಹೊಡೆದೇ ಹೋಗಿದೆ, ಒಂಥರ ನೋವ್ತಿದೆ. ನನ್ನ ಮಗ ಬಂದಾಗ ಸ್ವಲ್ಪ ಕೆಲಸ ಮಾಡಿಕೊಡೆ. ಎದ್ದ ಅವನೀಗ 4 ಗಂಟೆ ಎಷ್ಟೀಗ? 4:50. ಅಯ್ಯಪ್ಪ, ಏನು ಟೈಮ್ ಆಗುತ್ತೆ ದೇವ್ರೆ. ಇವತ್ತಂತೂ ಬಿಸಿಲು ನೆತ್ತಿಯ ಸುಡುವಾಗ ಬಂದಿದೆ ಪ್ರೀತಿಯ ಮಳೆಯೋಗ ಕೂಡ ಸ್ವಸ್ತಿ ಸ್ವಸ್ತಿ ಓಡಿ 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 ಜಿಡಿಕ್ಕ ಡಿಡಿಕ್ಕ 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 ಡಿಡಿ ಹಾಡ್ಯಾನೇ ರಂಗ. ನನ್ನ ಮಗನೇ ಬೆಳ್ಳಗಾಗಿನಿ, ನಾನೇ ಕರ್ರಗಾಗಿನಿ. ಇರೋದೇ ಬಣ್ಣ ಅಂತೀರಾ? ಹಾಯ್, ಗುಡ್ ಈವ್ನಿಂಗ್ ಹೇಳೆಲ್ರಿಗೂ.
I.
Good evening.
Morning.
Good evening.
I.
Good evening. ಅಬ್ಬಾ ಮಗನೇ, ಯಾವಾಗಲೂ ಹಿಂಗೆ ತಲೆ ತಾಕ್ಸಿ ತುಟಿ ವಾಡ್ದಿಟ್ಟಿಯಾ? ನನ್ನ ಮಗಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿಯಾಗಿದ್ದಾನೆ ತಿನ್ಸು ಅಂತ ಹೇಳಕ್ಕೆ. ಕಾಫಿ ಅಂದರೆ ಇದು ರೆಡಿ ಅಂತಾನೆ ಅಲ್ಲಣ್ಣ?
Morning.
Good evening. ಮೊನ್ನೆ ಇಟ್ಟಲ್ಲ ಮಗನೇ, ಗುಡ್ ಈವ್ನಿಂಗ್ ಅನ್ಬೇಕು. ಕೊಟ್ಟಿದೆ ಇಲ್ಲಿ ನೋಡಿ ನನ್ನ ಮಗ ಅದನ್ನು ಏನು ಮಾಡ್ತಾನೆ, ಅದನ್ನು ಚುಚ್ಚಿ ಪಚ್ಚಿ ಅದನ್ನು ಸಾಯಿಸ್ತದಾನೆ. ಹೊಡೆದಾಯ್ತು, ಈಗ ಇದು ಕೆಲಸ. ಇವನಿಗೆ ಕನ್ನಡ ಬರಲ್ಲ, ಅವನಿಗೆ ಕನ್ನಡ ಬರಲ್ಲ, ಇವನಿಗೆ ಹಿಂದಿ ಬರಲ್ಲ. ಚೆನ್ನಾಗಾಗಿದೆ ಜೋಡಿ. ಕೆಳಗಡೆ ವಾಕ್ ಕರ್ಕೋಗಿದೆ. ಒಂದಿಷ್ಟು ಸೊಳ್ಳೆ ಕಚ್ಚಿದಾವೆ ನಂಗೆ, ಅದ್ರ ತಲೆಲೇ ಇರಲ್ಲ. ಸೊಳ್ಳೆ ಶುರುವಾಗಿದೆ, ಒಂದು ಬಿಸಿಲು ಶುರುವಾಗಿದೆ ಸೊಳ್ಳೆ. ಇಷ್ಟು ದಿನ ಮಳೆ ಇತ್ತಾ, ಸೊಳ್ಳೆ ಇರಲಿಲ್ಲ. ಈಗ ಕರ್ಕೊಬಂದು ಬಿಸಿ ಬಿಸಿ ನೀರ ಸ್ನಾನ ಮಾಡಿಸಿ ಎಣ್ಣೆ ಹಚ್ಬೇಕು, ಹಚ್ಚಕ್ಕೆ ಬಿಡ್ತಾನೆಲ್ಲ ಗೊತ್ತಿಲ್ಲ. ಪರ್ಸ್ ಇಟ್ಕೊಂಡು ಜುಜ್ಜು ಜುಜ್ಜು ಅನ್ನೋರಪ್ಪ ಬಂದ್ರ ಚಾಕಿ ಅಂತ ಬೆನ್ನತ್ತಾನಲ್ಲ. ಮತ್ತು ನಿನ್ನೆ ತಂದು ಗೇಮ್ಸ್ ಇತ್ತು, ಕೊಟ್ಟು ಸಮಾಧಾನ ಮಾಡು. ಹಂಗೆ ತುರ್ಕುದ್ರೆ ಹರಿದೋಗಲ್ಲ ಮಗನೇ. ಒಂದು ನೋಟ್ ಹರಿದಾನೆ ಮೊನ್ನೆ, ತೋರಿಸ್ತೀನಿ ತಡೀರಿ, ಆಮೇಲೆ ಇಟ್ಟಿದ್ದೀನಿ ಹಾಗೆ. ಹರಿದಿದಂದ್ರೆ ಯಾವ ಥರ piece piece piece. Hi friends, ನನಗೆ ಮೆಂತೆ ಅನ್ನ ಹುಗ್ಗಿ ತುಪ್ಪ ತಿನ್ನೋ ಮನಸ್ಸಾಗಿತ್ತು. ಸೊ ಅದಕ್ಕೆ ಇವತ್ತು ರಾತ್ರಿ ಡಿನ್ನರ್ ಅದೇ. ನೋಡಿ ಇಲ್ಲಿ ಮೆಂತೆ ಮತ್ತು ಜೀರಿಗೆ ಎರಡು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ಆಗಿತ್ತು ಹಾಗಾಗಿ ರೈಸಿಗೆ ಇಟ್ಟಿದ್ದೀನಿ. ಮತ್ತು ಡಿನ್ನರ್ ಮೆಂತೆ ಅನ್ನ ಹುಗ್ಗಿ ತುಪ್ಪ, ಸ್ವಲ್ಪ ತುಪ್ಪ ಇದೆ, ಸೊ ಹಾಗಾಗಿ ಮಾಡೋಣ ಅಂತ ಮನಸ್ಸಾಗಿದೆ ಯಾಕೋ ತಿನ್ನೋಕ್ಕೆ. ಸ್ವೀಟ್ ಇರುತ್ತಾ, ನನ್ನ ಮಗನೂ ತಿಂತಾನೆ.
ರೆಡಿ ಮಾಡಿದ್ದೀನಿ. ಆ್ಯಕ್ಚುಲಿ UP ಬೆಲ್ಲನ, ಅದಕ್ಕೆ ಈ ಕಲರ್ ಬಂದಿದೆ. ಅವ್ರ ಬೆಲ್ಲ ಒಂಥರ ಕಪ್ಪು ಉಂಡೆ. ತೋರಿಸ್ತೀನಿ ನಾಳೆ. ಬಿಸಿ ಇದೆ, ಇನ್ನು ಊಟ ಮಾಡಬೇಕು. ತುಪ್ಪ ಹಾಕೊಂಡು ಉಂಡ್ರೆ ಹೇಗಿರುತ್ತೆ ರಿಯಾಕ್ಷನ್ ಆಮೇಲೆ ಕೊಡ್ತೀನಿ ಹೇಗಿರುತ್ತೆ ಅಂತ, ಆಯಿತಾ ಫ್ರೆಂಡ್ಸ್? ಮೆಂತ್ಯನ ತಿಂದ ಫ್ರೆಂಡ್ಸ್, ಮೆಂತ್ಯನ ರೆಡಿಯಾಗಿದೆ ನೋಡಿ, ಸೂಪರಾಗಿದೆ. ತಿಂತಾ ಇದೆ. ಇನ್ನೂ ತಿನ್ಬೇಕನ್ನಪ್ಪ. ನನ್ನ ಮಗನೂ ಒಂದೆರಡು ತಿಂದ. ಸ್ವೀಟ್ ಇದೆ ನನಗೆ. ನನ್ನ ತಟ್ಟೆ ಅರ್ಧ ಖಾಲಿ. ಓಕೆ, ಊಟ ಮಾಡ್ಕೊ ಸಿಗ್ತೀನಿ, ಬಾಯ್. ಹೊಟ್ಟೆ ಹಸಿತಾ ಇದೆ. ಫ್ರೆಂಡ್ಸ್, ಮೆಂತ್ಯನ ತಿಂದಾಯ್ತು. ಈಗೇನಿದ್ರು ಮಲ್ಗದಷ್ಟೇ.
ಫ್ರೆಂಡ್ಸ್ ಸ್ಟಾರ್ಟ್ ಆಯ್ತು, ಗುಡ್ ನೈಟ್ ಹೇಳು.
ನನ್ನ ಮಗಂದು ಆಟ ಮುಗಿಲ್ಲ. ಅಯ್ಯಯ್ಯಪ್ಪ, ಎಂತೆಂಥದ್ದು ತಗೊಬಂದು ನನ್ನ ತಲೆಗಿಲೆಗೆ ಇಡ್ತಾರೆ ಇರತ್ತೆ, ಎದುರಿಗೆ ಶುರು. ಇದು ಸಬ್ಬಲ್ ಏನಾರು ಕೊಟ್ಟಿದ್ರೆ ಒಂದು ಗುಂಡಿನಾರು ತೋಡ್ತಿದ್ನೇನು. ಏನು ಮಾಡ್ತಿದೀಯಾ? ಆ ದಿಂಬನ್ ತೂತ ಮಾಡ್ತಾನೆ ಮೋಸ್ಟ್ಲಿ. ಮಲಗ್ತಾ ಇದ್ದೀವಿ, ಬೆಳಗ್ಗೆ ಸಿಗ್ತೀವಿ, ಓಕೆನಾ? Bye, good night. Good night ಹೇಳಿ ಬಾ ಮಗನೇ ಎಲ್ರಿಗೂ. ಗುಡ್ ನೈಟ್ ತೆಗಿ ಬಾಯಿಂದ ಹೇಳು, ಗುಡ್ ನೈಟ್ ಹೇಳು. ಸೀದಾ ಹೇಳ್ಬೇಕು, ಗುಡ್ ನೈಟ್ ಬಾಯ್ ಹೇಳು.
ಬಾಯ್.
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 ಹಾಂ ಸರಿ, ಬಾಯ್.